Hello friends, welcome to SmileTalk Paramedical channel. Friends, ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಕೆ ಇ ವತಿಯಿಂದ ಏನು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ನೀವು ಬಿ ಎಸ್ ನರ್ಸಿಂಗ್ಗಳನ್ನು ಕೋರ್ಸ್ಗಳನ್ನು ಮಾಡ್ಕೊತಾ ಇದ್ದೀರಿ. Allied health science, B P T ಮತ್ತು ವಿವಿಧ ಪ್ರೊಫೆಷನಲ್ ಕೋರ್ಸ್ಗಳಿಗೆ ಕೆ ಇ ಮುಖಾಂತರ ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡಿಕೊಂಡು ಗೌರ್ಮೆಂಟ್ ಕಾಲೇಜು ಮತ್ತು ಪ್ರೈವೇಟ್ ಕಾಲೇಜುಗಳಿಗೆ ನೀವು ಅಡ್ಮಿಷನ್ಗಳನ್ನು ತೊಗೊಳ್ಳಿಕ್ಕೆ ವೇಟ್ ಮಾಡ್ತಾಯಿದ್ದೀರಿ. ಸೊ ಇದರ ಮಧ್ಯದಲ್ಲಿ ಕೆ ಇದವರು ಇವತ್ತು ಒಂದು ಅಪ್ಡೇಟ್ ಮಾಡಿರುವಂಥದ್ದು ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಟೆನ್ಷನ್ ಆಗುತ್ತಿರುವುದರಿಂದ. ಯಾಕಂತಂದರೆ ಈ ಒಂದು ಕಾರ್ಯಾಗಾರಗಳನ್ನು ಪ್ರತಿ ವರ್ಷವೂ ಕೂಡ ಮಾಡ್ತಾರೆ. ಎದಕ್ಕೆ ಮಾಡ್ತಾರೆ ಅಂತಂದರೆ, ಈ ಪದೇ ಪದೇ ಕೆ ಇಗೆ ಹೋಗಿ ಅಲ್ಲಿ ಸಮೀಪದಲ್ಲಿರುವಂಥ ಪೇರೆಂಟ್ಸ್ಗಳು, ವಿದ್ಯಾರ್ಥಿಗಳು ಹೋಗಿ ನಾವು ಹಿಂಗೆ ಕೇಳಿದ್ದೀವಿ ಹಿಂಗಾಗತ್ತಂತೆ, ಹಂಗೆ ಕೇಳಿದ್ದೀವಿ ಹಂಗಾಗತ್ತಂತೆ ಅಂಥೇಳಿ ಪದೇ ಪದೇ ಅವ್ರ ಹತ್ರ ಹೋಗಿ ಕ್ವಶನ್ಗಳನ್ನು ಕೇಳಲಿಕ್ಕೆ ಹೋಗಿ ಡಿಸ್ಟರ್ಬ್ ಮಾಡ್ತಾರೆ. ಯಾರಿಗೆ? ಪಾಲಕರು ಮತ್ತು ವಿದ್ಯಾರ್ಥಿಗಳು ಹೋಗಿ ಕೆ ಇದವ್ರಿಗೆ ಹೋಗಿ ಡಿಸ್ಟರ್ಬ್ ಮಾಡ್ತಾರೆ. ಏನಂತೇಳಿ, ನಾವು ಹಂಗೆ ಕೇಳಿದೀವಿ, ಹಂಗೆ ಹೇಳ್ತಾ ಇದ್ದಾರೆ, ಹಿಂಗೆ ಹೇಳ್ತಾ ಇದ್ದಾರೆ, ಅಲ್ಲಿ ಹೇಳ್ತಾ ಇದ್ದಾರೆ, ಯಾರು ಹೇಳ್ತಾ ಇದ್ದಾರೆ? ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳ್ತಾ ಇರುವಂಥದ್ದು. ಈ ಯೂಟ್ಯೂಬರ್ಗಳು ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ, ಇಲ್ಲದ ಸಲದಗಳನ್ನು ಹೇಳಿ ಹೇಳಿ ಹಿಂದಿನ ವರ್ಷದ ಮುಂದಿನ ವರ್ಷದ ನಾನು ಹೇಳ್ತೀನಿ ನೋಡಿ, ಇವಾಗ ಎಲ್ಲ ಹೇಳೋದ್ರಿಂದಲೂ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ ಪೇರೆಂಟ್ಸ್ ಇರ್ಬೋದು ಮತ್ತು ವಿದ್ಯಾರ್ಥಿಗಳು. ನಾನು ಹೇಳ್ತೀನಿ ಸಿಗುತ್ತಂತೇಳಿ, ಇನ್ನೊಂದು ಯೂಟ್ಯೂಬ್ ಚಾನಲ್ ಹೇಳ್ತಾರೆ ಸಿಗೋದಿಲ್ಲ ಅಂತೇಳಿ, ಅವರು ಸಿಗುತ್ತಂತ ಹೇಳ್ತಾರೆ, ನಾನು ಸಿಗೋದಿಲ್ಲ ಅಂತ ಹೇಳ್ತೀನಿ. ಈ ರೀತಿ ಫುಲ್ ಪೇಚಟದಲ್ಲಿ ಸಿಕ್ಕೊಂಡು ಬಿಟ್ಟಿದ್ದಾರೆ ವಿದ್ಯ ಅಭ್ಯರ್ಥಿಗಳು ಮತ್ತು ಪಾಲಕರು. ಸೊ ಇದನ್ನು ಮನಗೊಂಡು ಕೆ ಇದವರು ಏನು ಮಾಡಿದಾರಪ್ಪ ಅಂತಂದರೆ ಒಂದು ಕಾರ್ಯಾಗಾರವನ್ನು ಹಾಕೊಂಡಿದ್ದಾರೆ. ಸೊ ಈ ಒಂದು ಕಾರ್ಯಾಗಾರದಲ್ಲಿ ಏನೊಂದು ಮಾಹಿತಿ ಕೊಟ್ಟಿದ್ದಾರೆ ಅಂತಂದರೆ, ನಿಮಗೆ ಸಮೀಪದಲ್ಲಿರುವಂತಹ ಏನು ಒಂದು ಇಂಜಿನಿಯರ್ ಕಾಲೇಜುಗಳು ಮತ್ತು ಅನುದಾನಿತ ಕಾಲೇಜುಗಳು, ವಿ ಟಿ ಯುಗಳಲ್ಲಿ ಹೋಗಿ ನೀವು ಈ ಒಂದು ಕಾರ್ಯಾಗಾರ ಮಂಥನದಲ್ಲಿ ಭಾಗವಹಿಸಿ ನಿಮ್ಮಲ್ಲಿ ಏನಾದರೂ ಡೌಟ್ಗಳು ಇದ್ದಲ್ಲಿ ಅದು ನಿಮಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅಡ್ರೆಸ್ಗಳನ್ನು ಕೊಟ್ಟಿದ್ದಾರೆ. ಆದರೆ ವಿದ್ಯಾರ್ಥಿಗಳಿಗೆ ಏನಾಗಿದೆ ಅಂತಂದರೆ, ನಾವು ನಮಗೆ ಈ ಏರಿಯಾ ಸಮೀಪದಲ್ಲಿಲ್ಲ, ನಾವು ದೂರ ಇದೆ, ನಮಗೆ ನಮಗೆ ಹೋಗಲಿಕ್ಕೆ ಆಗೋದಿಲ್ಲ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ನೀವು ಕೇಳ್ತಾ ಇರುವಂಥದ್ದು. ಇನ್ನೊಂದು ಏನಂತಂದರೆ, ಇಲ್ಲಿ ವಾಟ್ಸಪ್ ಕೂಡ ಬಂದುಬಿಟ್ಟಿದೆ ನಮಗೆ, ಮತ್ತು ಅಲ್ಲಿ ಬಾರ್ಕೋಡ್ಗಳನ್ನು ಹಾಕಿ ಕೊಟ್ಟಿದ್ದಾರೆ. ಆ ಬಾರ್ಕೋಡ್ ಮಾಡಿ ಸ್ಕ್ಯಾನ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಅದನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಹೋದರೆ ಹೋಗಲಿಲ್ಲ ಅಂದರೆ ನಡೀತಿದೆ ಅಂತ ಕೂಡ ಕೇಳ್ತಾ ಇದ್ದೀರಿ. ಓಕೆ, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. ವಿಡಿಯೋ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಜೊತೆಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಹಾಕಿ. ನೋಡಿ, ಈ ಒಂದು ಕಾರ್ಯಾಗಾರ ಕರೆದಿದ್ದಾರಲ್ಲ, ಅದು ನಿಮ್ಮ ಸಲುವಾಗಿ ಮಾಡಿರುವಂಥದ್ದು. ಆಪ್ಷನ್ ಎಂಟ್ರಿಗೆ ಮತ್ತು ಬೇರೆ ಬೇರೆ ಅನುಮಾನಗಳಿದ್ದಲ್ಲಿ ನೀವು ಬರ್ರಿ ಅಂತ ಹೇಳಿದ್ದಾರೆ. ನೀವು ಹೋದರೂ ಅಷ್ಟೇ, ಹೋಗಲಿಲ್ಲ ಅಂದ್ರೆ ಅಷ್ಟೇ, ಅದು ನಿಮ್ಮ ಸಲುವಾಗಿ ಮಾಡಿರುವಂಥದ್ದು. ನಿಮ್ಗೆ ಏನಾದರೂ ಉಪಯೋಗ ಆಗುತ್ತೆ ಅಂದರೆ ಹೋಗಿ. ಕಂಡೀಷನ್ ಇಲ್ಲ, ಹೋಗಲೇಬೇಕು ಅಂತ ಕಂಡೀಷನ್ ಇಲ್ಲ. ನೀವು ಹೋಗಲಿಲ್ಲ ಅಂದರೂ ಏನು ಅವಶ್ಯಕತೆ ಇಲ್ಲ. ನೀವು ರಿಜಿಸ್ಟ್ರೇಷನ್ ಮಾಡಲಿಲ್ಲ ಅಂದ್ರೂ ಹೋಗ್ಬೋದು, ಡೈರೆಕ್ಟ್ ಹೋಗಿ ನೀವು ರೀಚ್ ಆಗ್ಬೋದು. ರಿಜಿಸ್ಟ್ರೇಷನ್ ಆಗಲಿಲ್ಲ ಅಂದರೂ ತೊಂದರೆ ಇಲ್ಲ. ನೀವು ಇಲ್ಲಿ ಕೊಟ್ಟಿರುವಂಥ ಅಡ್ರೆಸ್ಗಳಿಗೆ ಹೋಗಿ ಡೈರೆಕ್ಟ್ ಹೋಗಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು ಅಲ್ಲಿ ಹೋಗಿ.
ನೀವು ರಿಜಿಸ್ಟ್ರೇಷನ್ ಮಾಡಿದ್ರೇ ನೀವು ತೊಗೊತಾರೆ, ಈ ಥರ ರೂಲ್ಸ್ ಏನಿಲ್ಲ. ಅದಕ್ಕೆ ಕಳಿಸಿದರೆ ಮುನ್ನೆಚ್ಚರಿಕೆಗೆ ಎಷ್ಟು ಜನ ಬರ್ಬೋದು, ಅಲ್ಲಿ ಕುಂದಿರಲಿಕ್ಕೆ ಜಾಗ ವ್ಯವಸ್ಥೆ ಮಾಡಬೇಕಲ್ಲ, ಅದಕ್ಕೆ ಒಂದು ಅಡ್ವಾನ್ಸಾಗಿ ರಿಜಿಸ್ಟ್ರೇಷನ್ ಮಾಡಿಸಿದರೆ ಗೊತ್ತಾಗುತ್ತೆ ಎಷ್ಟು ಜನ ಬರ್ತಾರಪ್ಪ ಅಂಥೇಳಿ. ಅದಕ್ಕೊಂದು ಲಿಂಕನ್ನು ಕೊಟ್ಟಿದ್ದಾರೆ ವಾಟ್ಸಪ್ಪಲ್ಲಿ. ನೀವು ಮಾಡಲಿಲ್ಲ ಅಂದರೂ ಕೂಡ ನೀವು ಹೋಗಿ ಅಟೆಂಡ್ ಆಗ್ಬೋದು, ಮಾಡಿದರೂ ಕೂಡ ಅಟೆಂಡ್ ಆಗ್ಬೋದು. ಆದರೆ ಕಂಡೀಷನ್ ಇಲ್ಲ, ರೂಲ್ಸ್ ಇಲ್ಲ, ಕಂಪಲ್ಸರಿ ಇಲ್ಲ, ನೀವು ಹೋಗಲೇಬೇಕು ಬರಲೇಬೇಕು ಅಂತ ಕಂಡೀಷನ್ ಇಲ್ಲ. ನಿಮ್ಗೆ ದೂರ ಆದರೆ ಹೋಗಕ್ಕೆ ಹೋಗಬೇಡಿ, ಬಿಟ್ಟುಬಿಡಿ, ಓಕೆನಾ? ಆಮೇಲೆ ನಿಮ್ಗೆ ಸಮೀಪ ಇದ್ದರೆ ಹೋಗಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಯಾಕೆ ಗೊತ್ತಾ? ಈ ನಾನು ಈ ಒಂದು ತಿಂಗಳಲ್ಲಿ ನೀವು ಹುಚ್ಚಾಗೋದೊಂದು ಬಾಕಿ ಇದೆ. ಇವಾಗ ಇನ್ನೂ ಕೌನ್ಸ್ಲಿಂಗ್ ಯಾವಾಗ ಆರಂಭ ಆಗುತ್ತೋ ಗೊತ್ತಿಲ್ಲ, ಇನ್ನೂ ಒಂದು ವಾರ ಲೇಟ್ ಆಗುತ್ತೆ. ಒಂದು ವಾರದಲ್ಲಿ ನೀವು ಅಡ್ಮಿಟ್ ಆಗೋದೊಂದೇ ಬಾಕಿ ಇರುತ್ತೆ. ಅದನ್ನು ಕೇಳಿ, ಇವ್ರದ್ದು ಕೇಳಿ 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 ನಿಮ್ಗೆ ಇರಿಟೇಟ್ ಆಗುತ್ತೆ. ಯೂಟ್ಯೂಬ್ ಚಾನಲ್ನೇ ಇರಿಟೇಟ್ ಆಗಿಬಿಡುತ್ತೆ ನಿಮಗೆ. ಆ ರೀತಿ ಪರಿಸ್ಥಿತಿ ಬರಬಾರ್ದಂದ್ರೆ ನನ್ನ ಪ್ರಕಾರ ನಾಲೆಜ್ ಬೇಕಂದರೆ, ಆ್ಯಸ್ ಅ ನಾನು ಸರ್ ಆಗಿ ಹೇಳ್ತಿರೋದೇನೆಂದರೆ ನಿಮ್ಗೆ ನಾಲೆಜ್ ಸಿಗುತ್ತೆ, ನೀವು ಹೋಗಿ ಅಟೆಂಡ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ಕಂಪಲ್ಸರಿ ಏನೂ ಇಲ್ಲ, ಅವಶ್ಯಕತೆ ಇಲ್ಲ, ಹೋಗೋದಂತೇನು ಕಂಪಲ್ಸರಿ ಇಲ್ಲ. ಆದರೆ ನಾಲೆಜ್ ಬರುತ್ತೆ ಅಂತ ನೀವು ಹೋಗ್ಬೋದಷ್ಟೇ.